ವಾರಕ್ಕೊಂದು ಕಥೆ ಕಥಾಸರಣಿ ಕೇಳಿ ಪ್ರತಿಮೆ. ಪ್ರಿಯ ಕೇಳುಗರೆ, ಮುಂದುವರೆದ ಭಾಗವನ್ನು ಕೇಳ್ಕೊಂಡು ಬರೋಣ ಬನ್ನಿ. ಒಂದು ಸಾತ್ವಿಕ ಸಮಾಜದಲ್ಲಿ ಒಂದು ಗಂಡು ಹೆಣ್ಣನ್ನು ಹೊಸೆದು ಮದುವೆ ಎನ್ನುವ ಬಂಧನದಲ್ಲಿ ಬಂಧಿಸಿ ಸುಸಜ್ಜಿತವಾದ ಕುಟುಂಬದ ನಿರ್ಮಾಣ ಮಾಡಬೇಕಾದರೆ ಈ ವರವಧು ಅನ್ವೇಷಣೆಯ ಪದ್ಧತಿಯು ಅನಿವಾರ್ಯವಾದದ್ದು ನಿಜ. ಆದರೆ ಹೆಣ್ಣಿನ ಕುಟುಂಬದ ಮೇಲೆ ಹೇರುವ ಹೊರೆ, ಜವಾಬ್ದಾರಿ ಬಲು ಭಾರವಾದಂಥದ್ದು. ಅದು ಈಗ ಅಸಹ್ಯಕರವಾದ ರೂಪ ತಾಳಿ ಮಗಳಿಗೆ ಸಾಧ್ಯವಾದಷ್ಟು ವರದಕ್ಷಿಣೆ ಕೊಡಲೇಬೇಕಾಗುವ ಪದ್ಧತಿ ಅನಾವರಣಗೊಂಡಿದೆ. ಪ್ರತಿಮಾಳ ತಂದೆ ಯಾವ ಸಂಬಂಧವೂ ಕುದುರಲಿಲ್ಲವೆಂದು ಯೋಚನೆಯ ಸಮುದ್ರದಲ್ಲಿ ಮುಳುಗಿ ಹೋಗಿದ್ದರು. ಅಷ್ಟರಲ್ಲಿ ಕಾರು ನಿಂತ ಶಬ್ದ ಕೇಳಿಸಿತು. ತನ್ನ ಶರ್ಟಿನ ಗುಂಡನ್ನು ಸರಿಪಡಿಸಿಕೊಳ್ಳುತ್ತಾ ಹೊರ ಓಡಿ ಉತ್ಸಾಹದಿಂದ, ಲೇ ಬೀಗರು ಬಂದ್ರಂತೆ ಕಾಣಿಸುತ್ತೆ, ದೊಡ್ಡ ಪಾರ್ಟಿ ಅನ್ಸುತ್ತೆ, ಬೇಗ ಹೊರಗೆ ಬಾರೆ ಅಂತ ಹೆಂಡತಿಯನ್ನು ಕರೆದರು. ಕಾರಿನೊಳಗಿದ್ದ ನಾಲ್ಕೈದು ಜನರು ಕೆಳಗೆ ಇಳಿದರು. ಅವರಲ್ಲಿ ಹೆಂಗಸೊಬ್ಬಳು ಮೈತುಂಬ ಬಂಗಾರ ಅಪ್ಪಟ ರೇಷ್ಮೆಯ ಸೀರೆಯನ್ನು ತೊಟ್ಟು ವೈಯಾರದಿಂದ ಕೆಳಗೆ ಇಳಿದಳು. ಅವರಲ್ಲಿ ವರನ್ಯಾರು ಅಂತ ತಿಳಿಯಲಿಲ್ಲ. ಎಲ್ಲರೂ ನಡು ವಯಸ್ಸಿನವರಂತೆ ಕಂಡರು. ಆದರೂ ತೋರುಗೊಡದೆ ಬಾಗಿ ಎಲ್ಲರನ್ನೂ ಕೈಮುಗಿದು ಸ್ವಾಗತಿಸಿ ಬನ್ನಿ ಬನ್ನಿ ಎಂದು ಬರಮಾಡಿಕೊಂಡರು. ಏ ಪ್ರತು, ಶ್ರೀಮಂತರಂತೆ ಕಾಣ್ತಾರೆ, ಚೆನ್ನಾಗಿ ಬಾಚಿಕೋ, ಇನ್ನೂ ಸ್ವಲ್ಪ ಪೌಡರ್ ಹಚ್ಚಿಕೋ ಅಂತ ತಾಯಿ ಬಾಡಿದ ಹೂಗಳನ್ನು ಅವಳ ಮುಡಿಯಿಂದ ತೆಗೆದು ತಾಜಾ ಮಲ್ಲಿಗೆ ಹೂವನ್ನು ಮುಡಿಸಿದರು. ತಾಯಿಯ ಮಾತು ಕೇಳಿ ಪ್ರತಿಮಾ ನಕ್ಕಳು. ಪೌಡರ್ರಿಂದ ತನ್ನ ರೂಪು ಬದಲಾಗಲು ಸಾಧ್ಯವೇ ಅಂತ ತಾಯಿಗೆ ಕೇಳಿದಳು. ಪ್ರತಿಮಾಳ ತಂಗಿಯಂದಿರು ಹಿಂದಿನಿಂದ ಬಂದು, ಅಕ್ಕ, ಅದರಲ್ಲಿ ವರನ್ಯಾರು ತಿಳಿತಾನೇ ಇಲ್ಲ ಕಣೆ, ಎಲ್ರೂ ಮುದುಕರಂತೆ ಕಾಣ್ತಾ ಇದ್ದಾರೆ ಅಂತ ಗೇಲಿ ಮಾಡಿದರು. ತಾಯಿ ಅವರನ್ನು ಬೈದು ಹೊರಗೆ ಕಳಿಸಿದರು. ಅಮ್ಮ ಅಪ್ಪರ ಕಾತರ ಆತುರ ನೋಡಿ ಪ್ರತಿಮಾಳ ಕರಳು ಕತ್ತರಿಸಿದಂತಾಗುತ್ತಿತ್ತು. ಪ್ರತಿ ಬಾರಿಯೂ ಇದೇ ಹಾಡು, ಇದೇ ರಾಗ. ಎಲ್ಲರ ಆದರಾತಿ ಮಾಡುವುದು, ಮಗಳನ್ನು ಎಲ್ಲರ ಮುಂದೆ ಪ್ರದರ್ಶಿಸುವುದು. ಮಗಳ ನೋಡಿದ ತಕ್ಷಣ ಎಲ್ಲರೂ ಮೌನ ತಾಳುವರು. ಕೈಯಲ್ಲಿದ್ದ ತಿಂಡಿ ಮುಗಿಸಿ ಬರ್ತೀವಿ ಅಂತ ಹೇಳಿ ಹೊರಟು ಹೋದವರು ಇನ್ನೆಂದೂ ಬರಲಾರರು ಅಂತ ಪ್ರತಿಮಳೆಗೆ ಗೊತ್ತಿದ್ದ ವಿಷಯವಾಗಿತ್ತು. ಹೀಗಾಗಿ ಎಲ್ಲರ ಎದುರಿಗೂ ಕುಳಿತುಕೊಳ್ಳುವ ಕ್ಷಣ ಬಂತೆಂದರೆ ಭೂಮಿಯಲ್ಲಿ ತನ್ನನ್ನು ಜೀವಂತವಾಗಿ ಹುದಿಸಿಕೊಂಡಷ್ಟು ಭಾವನೆಯು ಉಕ್ಕಿ ಬರುತ್ತಿತ್ತು. ಸಿಟ್ಟು ತಾತ್ಸಾರ ಒಮ್ಮೆ ಉಮ್ಮಳಿಸುತ್ತಿತ್ತು. ಅಸಹಾಯಕತೆಯ ದಾಸಿಯಾಗಿ ಅತ್ತು ಬಿಡುತ್ತಿದ್ದಳು. ತಾನು ಕುಳಿತುಕೊಳ್ಳುವುದಿಲ್ಲವೆಂದು ಹಠ ಹಿಡಿದರೆ ಅಪ್ಪ ಅಮ್ಮನಿಗೆ ಹಿಂಸೆಯಾಗುತ್ತಿತ್ತು. ಇನ್ನು ಕುಳಿತುಕೊಂಡರೆ ಎಲ್ಲರ ತಿರಸ್ಕೃತ ದೃಷ್ಟಿ ಎದುರಿಸಬೇಕು. ಹೀಗೆ ಎಲ್ಲ ದುಃಖವನ್ನು ನುಂಗಿ ಎಲ್ಲವನ್ನು ಶಾಂತ ಚಿತ್ತಳಾಗಿ ಸಹಿಸುತ್ತಿದ್ದಳು.
ಪ್ರತು ನಡಿ, ಚಹಾ ನೀನೇ ಕೊಡ್ಬಾ ಅಂತ ತಾಯಿ ಪ್ರತಿಮಾಳ ಕೂದಲು ಹಿಂದಕ್ಕೆ ನವರಿಸುತ್ತಾ ಸ್ವಲ್ಪ ನಿಧಾನವಾಗಿ ನಡಿಮರಿ ಅಂತ ಮಮತೆಯಿಂದ ಹೇಳಿದಳು. ಪ್ರತಿಮಾ ತಲೆ ಅಲ್ಲಾಡಿಸಿ ಚಹಾ ಟ್ರೇ ಹಿಡಿದು ಎಲ್ಲ ಅತಿಥಿಗಳಿಗೆ ಕೊಟ್ಟು ತಾನು ಅಲ್ಲಿಯೇ ಮೂಲೆಯಲ್ಲಿ ಕುಳಿತುಕೊಂಡಳು. ಮೊದಮೊದಲು ನಾಚಿಕೆ ಅಂಜಿಕೆ ಅವಳಲ್ಲಿ ಅಡಗಿರುತ್ತಿತ್ತು. ಇತ್ತಿತ್ತಲಾಗಿ ಅವೆಲ್ಲ ಅಡಗಿ ಹೋಗಿವೆ. ಈಗ ಅವಳೊಂದು ಯಂತ್ರದಂತಾಗಿರುವಳು. ಸುಮ್ಮನೆ ಹೋಗಿ ಯಾವ ಭಾವನೆಯನ್ನು ವ್ಯಕ್ತಪಡಿಸದೆ ಕುಳಿತುಕೊಂಡಳು. ಹತ್ತು ನಿಮಿಷದವರೆಗೂ ಗಂಭೀರವಾದ ಮೌನ ಆವರಿಸಿತು. ಪ್ರತಿಮಳೆಗೆ ಮುಜುಗರಾಗಲಾರಂಭಿಸಿತು. ಅವಳ ತಂದೆ ಮೌನವನ್ನು ಮುರಿದು, ನಿಮಗೇನಾದರೂ ಕೇಳುವುದಿದ್ದರೆ ಕೇಳಿ ಅಂತ ದೀನರಾಗಿ ಕೇಳಿದರು. ಅವರಲ್ಲಿ ಒಬ್ಬ ಹಿರಿಯ ವ್ಯಕ್ತಿ, ನಿನ್ನ ಹೆಸರೇನಮ್ಮ, ನಿನ್ನ ಕಾಲೇಜ್ ಹೆಸರೇನು, ನಿನ್ನ ಪ್ರಿನ್ಸಿಪಲ್ ಹೆಸರೇನು ಅಂತ ಏನೇನೋ ಅನರ್ಥಕವಾದ ಪ್ರಶ್ನೆಗಳನ್ನು ಕೇಳಲಾರಂಭಿಸಿದ. ಅದರಲ್ಲಿ ಒಬ್ಬ ಎದ್ದು ಬಂದು ಅವಳ ಅಂಗೈ ಅಳತೆ, ಮೂಗಿನ ಅಳತೆ ಲೆಕ್ಕ ಹಾಕಿ ಹೊಂದಾಣಿಕೆ ಮಾಡಿ ಆ ಹೆಂಗಸಿನ ಹತ್ರ ನೋಡಿ ಸರಿಯಿದೆ ಅಂತ ತಿಳಿಸಿದನು. ಈಗ ಆ ಹೆಂಗಸಿನ ಸರದಿ ಬಂದು ಎರಡು ಅಂಗೈಯನ್ನು ಜೋಡಿಸಿ ನೋಡಿದಳು. ತಾನೇ ಅವಳ ಸೀರೆ ಎತ್ತಿ ಅಂಗಾಲನ್ನು ನೋಡಿದಳು. ಸ್ವಲ್ಪವೂ ಸೌಜನ್ಯವಿಲ್ಲದ ದರ್ಪದ ಹೆಣ್ಣುಮಗಳು ಅನಿಸಿದಳು. ಅಲ್ಲೇ ಕುಳಿತ ನಲವತ್ತು ನಲವತ್ತೈದು ವರ್ಷದನನ್ನು ತೋರಿಸಿ, ನೋಡು ಇವನೇ ವರ ಅಂತೂ ಕೈ ಮಾಡಿ ತೋರಿಸಿದಳು. ಪ್ರತಿಮಳ ಎದೆ ಜಲ್ಲೆಂದಿತು. ಅವನನ್ನು ನೋಡಲಾಗದೆ ಅಳು ಉಕ್ಕಿ ಬಂದಂತಾಯಿತು. ಆ ಹೆಂಗಸು ಪ್ರತಿಮಳಿಗೆ ಕುಂಕುಮ ಬಟ್ಟು ಹಣ್ಣು ಕೊಟ್ಟು ಬಾ ಒಳಗೆ ಎಂದು ತಾನೇ ಕರೆದುಕೊಂಡು ಒಳಗೆ ನಡೆದಳು. ಪ್ರತಿಮಳ ತಾಯಿಯು ಅವಳ ಹಿಂದೆ ಹೋದಳು. ನಾನು ಇವಳನ್ನು ಸ್ವಲ್ಪ ಪರೀಕ್ಷಿಸಬೇಕು ಎಂದಳು. ಆ ಹೆಂಗಸು ಪ್ರತಿಮಳ ತಾಯಿಗೆ ಹೇಳಿದಳು. ಏನು ಹಾಗೆಂದರೆ ಎಂದು ದಿಗಿಲುಗೊಂಡ ತಾಯಿ ಕೇಳಿದಳು. ಅಲ್ಲ, ಅವಳ ಮೈ ಮೇಲೆ ಎಲ್ಲಾದರೂ ಮಚ್ಚೆ ಅಥವಾ ಗಾಯಗಳು ಏನಾದರೂ ಇವೆ ನೋಡಬೇಕು ಅಂದಳು. ಅವಳ ಒಪ್ಪಿಗೆಯೂ ಪಡೆದೆ ಕೋಣೆ ಒಳಗೆ ಹೋಗಿಯೇ ಬಿಟ್ಟಳು. ಅದನ್ನು ಕಂಡ ಪ್ರತಿಮಾಳ ಸಹನೆಯ ಕಟ್ಟೆ ಒಡೆದು ಹೋಯಿತು. ಪ್ರತಿಮಾ ಜೋರಾಗಿ ಕೂಗಾಡಲಾರಂಭಿಸಿದಳು. ನನಗೆ ಮದುವೆಯೇ ಬೇಡಮ್ಮ, ಮೊದಲು ಇವರೆಲ್ಲರನ್ನೂ ಹೊರಗೆ ಹಾಕು. ಹೆಣ್ಣು ಅಂದರೆ ಏನು ತಿಳಿದುಕೊಂಡಿದ್ದಾರೆ? ಆತ್ಮ ಸನ್ಮಾನ ಗೌರವ ಯಾವುದೂ ಇಲ್ಲವೇ ಇವರಿಗೆ? ಹೆಣ್ಣಾಗಿ ನೀನು ಈ ರೀತಿ ಇನ್ನೊಂದು ಹೆಣ್ಣಿಗೆ ಕೇಳಬಹುದೇ? ಮೊದಲು ಇಲ್ಲಿಂದ ಹೊರಟು ಹೋಗು ಎಂದು ಆರ್ಭಟಿಸಿದಳು. ಆ ಹೆಂಗಸು ಅತೀವ ಕೋಪಗೊಂಡು ಏನನ್ನೋ ಗೊಣಗುತ್ತಾ ಅಲ್ಲಿ ಕುಳಿತ ಎಲ್ಲ ಗಂಡಸರನ್ನು ಎಬ್ಬಿಸಿಕೊಂಡು ಹೊರಟೇ ಹೋದಳು. ಪ್ರತಿಮಳ ತಾಯಿಗೆ ಈ ಸತ್ಯತೆ ವಿರೋಧಿಸಲು ಆಗಲಿಲ್ಲ. ಸುಮ್ಮನೆ ಕುಳಿತರು. ಗಂಡನನ್ನು ತೋರಿಸಲು ಕರೆದುಕೊಂಡು ಬಂದಂತ ಮಧ್ಯಸ್ಥಿಕ ವಹಿಸಿದಂತ ವ್ಯಕ್ತಿಯು, ಏನು ನಮ್ಮನ್ನು ಅವಮಾನಿಸಲೆಂದೇ ಕರೆಸಿದಿರೇನು ಅಂತ ಹೇಳಿದನು. ಪ್ರತಿಮಳೆಗೆ ಸಿಟ್ಟು ಉಲ್ಬಣಿಸಿತು. ನಿಮಗೆ ಸ್ವಲ್ಪವಾದರೂ ಮಾನವೀಯತೆ ಇದ್ದರೆ, ನಿಮಗೂ ನನ್ನಂಥ ಒಬ್ಬ ಅಸಹಾಯಕ ಮಗಳು ಇದ್ದಿದ್ದರೆ ಹೀಗೆಲ್ಲ ನೀವು ಮಾತನಾಡುತ್ತಿರಲಿಲ್ಲ ಅಂತ ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡಿ ಅಂದಳು. ಪ್ರತಿಮಳ ತಂದೆಗೆ ಈ ಅನಿವಾರ್ಯತೆಯ ಅರ್ಥವಾಯಿತು. ಮಗಳನ್ನು ಸಮಾಧಾನಪಡಿಸಲು ಯತ್ನಿಸಿದರು. ಪ್ರತಿಮಾಳ ತಾಯಿ ಮೂಕ ಗೊಂಬೆಯಂತೆ ನಿಂತೇ ಇದ್ದರು. ಮಗಳ ಮಾತಿನ ಸತ್ಯತೆಯ ಅರಿತ ತಂದೆ ತಾಯಿ ಸುಮ್ಮನಾದರು. ಆದರೆ ಮಗಳ ಮದುವೆ ಹೇಗೆ ಅಂತ ಯೋಚಿಸುತ್ತಲೇ ಒಳಗೆ ಬಂದು ಕುರ್ಚಿಯ ಮೇಲೆ ಕುಸಿದು ಕುಳಿತುಕೊಂಡರು. ಪ್ರತಿಮಾ ಕಂಬನಿಯನ್ನು ಒರೆಸಿಕೊಂಡು ತಂದೆ ತಾಯಿಯ ಮುಖವನ್ನು ನೋಡಿ ಏನೋ ನಿರ್ಧರಿಸಿದವರಂತೆ ಎದ್ದು ಅವರ ಕೈಗಳನ್ನು ಹಿಡಿದಳು. ನನ್ನ ಮದುವೆಯ ಚಿಂತೆ ಇನ್ನು ಮುಂದೆ ನೀವುಗಳು ಮಾಡಬಾರದು. ಇನ್ನು ಮೇಲೆ ನಾನು ನಿಮ್ಮ ಮಗನೆಂದು ತಿಳಿಯರಿ. ಇದು ಒಂದು ನನಗೆ ವಚನವನ್ನು ನೀವು ಕೊಡಬೇಕು ಅಂತ ಕೇಳಿಕೊಂಡಳು. ನಾನು ದುಡಿದು ನಿಮ್ಮೆಲ್ಲರನ್ನೂ ನೋಡ್ಕೊಳ್ತೀನಿ. ಇದು ನನ್ನ ಕೊನೆಯ ನಿರ್ಧಾರ, ನೀವ್ಯಾರೂ ಬದಲಿಸಲು ಸಾಧ್ಯವಿಲ್ಲ ಅಂದಳು. ಇದಾವದಕ್ಕೂ ತಂದೆ ತಾಯಿ ಉತ್ತರಿಸಲು ಆಗಲಿಲ್ಲ, ಸುಮ್ಮನಾದರು. ಪ್ರತಿಮಾ ಮುಂದೆ ಕೆಲಸಕ್ಕೆ ಹೋಗಲಾರಂಭಿಸಿದಳು. ಪ್ರತಿಮಾಳ ಇಚ್ಛೆಯಂತೆ ಯಾವ ವರವೂ ಬಂದರೂ ಅವಳನ್ನು ತೋರಿಸಲಿಲ್ಲ. ಆಫೀಸಿನಲ್ಲಿ ಎಂದಿನಂತೆ ಅತ್ಯಂತ ಶ್ರದ್ಧೆ, ಭಕ್ತಿ, ಚಾಕುಚಕ್ಕತೆಯಿಂದ ಕೆಲಸ ಮಾಡಿ ಎಲ್ಲರಿಗೂ ಪ್ರಿಯಳಾದರು. ಹೀಗೆ ಕೆಲವು ವರ್ಷಗಳೇ ಉರುಳಿದವು. ಒಂದು ದಿನ ಎಂದಿನಂತೆ ಆಫೀಸಿನಿಂದ ಮನೆಗೆ ಮರಳಿದಳು. ಮನೆಯಲ್ಲಿಯ ವಾತಾವರಣ ಬದಲಾದಂತೆ ಕಂಡಿತು. ಯಾವುದೋ ವಿಶೇಷ ಅತಿಥಿಯ ಆಗಮನದ ತಯಾರಿ ಏನಮ್ಮ ಅಂತ ತಾಯಿಗೆ ಪ್ರಶ್ನಿಸಿದಳು. ಹೌದಮ್ಮ, ನೀನು ಬೇಗ ರೆಡಿಯಾಗು ಅಂದರು. ಬರುವರು ಯಾರು ಅಂತ ಕೇಳುವಷ್ಟರಲ್ಲಿಯೇ ಕಾರಿನ ಸದ್ದು ಕೇಳಿಸಿತು. ಓಡಿ ಹೋಗಿ ಗ್ಯಾಲರಿಯಿಂದ ಬಂದವರನ್ನು ನೋಡಿದಳು. ಇಬ್ಬರು ಸುಂದರ ಯುವಕರು. ಇವರಾರೂ ತಿಳಿಯಲಿಲ್ಲ. ಪ್ರತಿಮಳ ಹೃದಯ ಬಡಿದುಕೊಳ್ಳಲಾರಂಭಿಸಿತು. ತಂದೆ ತನಗೆ ಕೇಳದೆ ವರ ನೋಡಲು ಕರೆಸಿದರೆ ಅಂತ ಮುನಿಸಿಕೊಂಡಳು. ಆದರೆ ಅದೇಕೋ ಈ ಮುನಿಸು ಹಿತವೆನಿಸಿತು. ತಂದೆ ಪ್ರತಿಮಾಳನ್ನು ಹೊರಗೆ ಕರೆದರು. ಪ್ರತಿಮಾಳನ್ನು ತಯಾರಿಯಾಗಲೇನೂ ಕೇಳಲಿಲ್ಲ. ಆದರೂ ಕೂಡ ಪ್ರತಿಮಾ ಓಡಿ ಹೋಗಿ ಕನ್ನಡಿಯನ್ನೊಮ್ಮೆ ನೋಡಿಕೊಂಡು ಹೊರಬಂದಳು. ಬಾರಮ್ಮ, ಕುಳಿತುಕೋ, ಇವರು ಸಿಎ ಮಾಡಿದ್ದಾರೆ. ಈ ವರನ ಪರಿಚಯ ಮಾಡುವಷ್ಟರಲ್ಲಿಯೇ ಪ್ರತಿಮಾಳ ಕಣ್ಣು ಅರಳಿದವು. ತಂದೆಯನ್ನು ನೋಡಿದಳು. ತಂದೆಗೆ ಎಲ್ಲವೂ ಅರ್ಥವಾಯಿತು. ಮಗು ನೋಡಮ್ಮ, ಇವರು ವಧು ಪರೀಕ್ಷೆಗೆ ಬಂದವರಲ್ಲ, ಇವರು ಈಗಾಗಲೇ ನಿನ್ನನ್ನು ಮೆಚ್ಚಿ ನಿನ್ನ ಒಪ್ಪಿಗೆ ಪಡೆಯಲು ಬಂದಿದ್ದಾರೆ ಅಂತ ಬಹಳ ಸಂತಸದಿಂದ, ಯುದ್ಧವನ್ನು ಗೆದ್ದ ಬಂದ ಯೋಧನಂತೆ ಸಂತಸದಿಂದ ಹೇಳಿದರು.
ಆ ಸಂತಸವನ್ನು ನೋಡಿದ ಪ್ರತಿಮಾಳಿಗೂ ಕೂಡ ಅದಾವುದೋ ಒಂದು ಆನಂದದ ಲಹರಿಯು ಅವಳ ಮನದಲ್ಲಿ ಹರಿಯಿತು. ಪ್ರತಿಮಾ ನಂಬದೆ ವರನ ಮೊಗವನ್ನೊಮ್ಮೆ ನೋಡಿದಳು. ಅವನು ನಸುನಗುತ್ತಲಿದ್ದ. ಅವನ ಕಂಗಳಲ್ಲಿ ಪ್ರೀತಿ ತುಂಬಿತ್ತು. ಪ್ರತಿಮಾಳಿಗೆ ಏನೂ ತಿಳಿಯದೆ ಮಗದೊಮ್ಮೆ ಅವನನ್ನು ನೋಡಿದಳು. ಪ್ರತಿಮಾ ಆತನ ಆತ್ಮದ ಸುಂದರತೆಯ ಆಳವನ್ನು ಅಳೆಯಲು ಯತ್ನಿಸಿದಳು. ಇವನೆಂಥ ಸುಂದರಾಂಗ, ಇವನು ನನ್ನನ್ನು ಒಪ್ಪಿದನೇ ಅಂತ ಮನದಲ್ಲಿ ಆತಂಕಗೊಂಡಳು. ಇಂಥ ಸುಂದರ ಯುವಕ ನನಗೇಕೆ ಒಪ್ಪಿಕೊಂಡರು ಅಂತ ಮತ್ತೆ ಮತ್ತೆ ಹಾಕಿದಳು. ಪ್ರತಿಭಾಶಾಲಿ ವ್ಯಕ್ತಿತ್ವದ ಮನುಷ್ಯ ನನ್ನಲ್ಲಿ ಪ್ರೀತಿ ಅಂಕುರಗೊಂಡಿತೆ. ನನ್ನ ಬಣ್ಣ ನೋಡಿ ಹೀಯಾಳಿಸಿ ಹೋದವರು ಹಲವಾರು. ನಾನು ಕುಳ್ಳಿ ಅಂತ ಅಂದು ಹೋದವರು ಅದೆಷ್ಟೋ ಜನ. ಇವನೇಕೆ ನನ್ನ ಒಪ್ಪಿದ? ಅದು ಹೇಗೆ, ಯಾಕೆ, ಯಾವುದೂ ತಿಳಿಯದು. ಹೌದು, ಇದೆಲ್ಲ ದೈವಲಿಖಿತ. ಮದುವೆಗಳು ಸ್ವರ್ಗದಲ್ಲಿಯೇ ನಿಶ್ಚಿತವಾಗುವವು ಎನ್ನುವ ಮಾತು ಅಕ್ಷರಶಃ ಸತ್ಯವೆನಿಸಿತು. ನೀವೇಕೆ ನನ್ನನ್ನು ಮೆಚ್ಚಿದಿರಿ ಅಂತ ಕೇಳಿಬಿಡಬೇಕೆನ್ನುವ ಧೈರ್ಯ ಸಾಲದೆ ಕೈ ಬೆರಳು ಹೊಸೆಯುತ್ತಾ ಹೃತ್ಪೂರ್ವಕವಾದ ಒಪ್ಪಿಗೆಯನ್ನು ಕೊಟ್ಟಳು. ಅಪ್ರತಿಮ ಪ್ರಿಯನನ್ನು ನೋಡುತ್ತಾ ಪ್ರತಿಮಾ ಪ್ರತಿಮೆಯಂತೆ ಕುಳಿತು ಬಿಟ್ಟಳು. ಹೌದು, ಮದುವೆಗಳು ಸ್ವರ್ಗದಲ್ಲಿಯೇ ನಿಶ್ಚಿತವಾಗುವವು ಎನ್ನುವ ಮಾತು ಅಕ್ಷರಶಃ ಸತ್ಯವೆನಿಸಿತು ಅಲ್ವೇ ಪ್ರಿಯ ಕೇಳುಗರೆ? ಏನು ಅಂತೀರಾ? ಹಾಗಿದ್ರೆ ಬನ್ನಿ, ಮತ್ತೆ ಮುಂದಿನ ವಾರ ಇನ್ನೊಂದು ಹೊಸ ಕಥೆಯೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.